ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಬಾಗಲಕೋಟೆಯಲ್ಲಿ Bagalkot Union of Merchants and Entrepreneurs ವತಿಯಿಂದ ಒಂದು ಧರಣಿಯನ್ನು ಅಥವಾ ಒಂದು ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಇವತ್ತು ಬಸವೇಶ್ವರ ವೃತ್ತದಲ್ಲಿ ಆ ಒಂದು ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಸೊ ಇದರ ನೇತೃತ್ವವನ್ನು ವಹಿಸಿದಂಥವರು ರವಿ ಕುಮಟಿಗಿಯವರು, ಹಾಗೆ ಶ್ರೀನಿವಾಸ್ ಬಳ್ಳಾರಿಯವರು, ಹಾಗೆ ಶೇಖರ್ ಮಾಣಿಯವರು, ಕುತುಬ್ದೀನ್ ಖಾಜಿಯವರು, ಅನೇಕ ಹೋರಾಟಗಾರರು ಈ ಒಂದು ಪ್ರತಿಭಟನೆಯಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಸೊ ಏನು, ಯಾವ ಪ್ರತಿಭಟನೆ ಇದು, ಯಾವ ರೀತಿ, ಎದಕ್ಕಾಗಿ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋದಾಗ ಸ್ನೇಹಿತರೆ, ಈ ಬಾಗಲಕೋಟೆಯಲ್ಲಿ ಒಂದು ಹೈವೇ ಹಾದು ಹೋಗುತ್ತೆ. ಅದು ಗದ್ದನಕೇರಿ ಕ್ರಾಸಿಂದ ಹಿಡಿದು ಶಿರೂರ ಕ್ರಾಸ್ವರೆಗೂ ಆ ಒಂದು ಹೈವೇ ಕನೆಕ್ಟ್ ಇರುವಂಥದ್ದು. ಸೊ ಈ ಎನ್ ಎಚ್ ಅಲ್ಲಿ ಈ ಎನ್ ಎಚ್ ನಿರ್ಮಾಣ ಸುಮಾರು ವರ್ಷಗಳಿಂದ ಸಾಗ್ತಾ ಇದೆ, ಆದರೆ ಇನ್ನೂವರೆಗೂ ಪೂರ್ಣಗೊಂಡಿಲ್ಲ. ಕಾರಣ ಗೊತ್ತಿಲ್ಲ. ಯಾಕಂತಂದರೆ ಇಷ್ಟು ಬೇಗ ಯಾಕೆ ಇವರು ಪೂರ್ಣಗೊಳ್ತಾ ಇಲ್ಲ ಅಥವಾ ಈ ಒಂದು ರಸ್ತೆ ಪೂರ್ಣಗೊಳ್ತಾ ಇಲ್ಲ ಅನ್ನುವಂಥದ್ದು ಈಗ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಇಷ್ಟು ದಿನ ಸುಮ್ಮನೆ ಇದ್ದಂತಹ ಜನ ಇವತ್ತು ರಸ್ತೆಗಿಳಿದು ಹೋರಾಟವನ್ನು ಮಾಡುವಂತಹ ಸ್ಥಿತಿಗೆ ತಲುಪಿದ್ದಾರೆ. ಸೊ ಅದರ ಒಂದು ಭಾಗ ಈಗ ಬಸವೇಶ್ವರ ವೃತ್ತದಲ್ಲಿ ಬಾಗಲಕೋಟೆಯ ವ್ಯಾಪಾರಸ್ಥರ ಸಂಘ ಏನಿದೆ ಅಥವಾ ಈ ಒಂದು ಬಾಗಲಕೋಟೆಯ ಒಂದಿಷ್ಟು ನಾಯಕರು ಇವತ್ತು ರಸ್ತೆಗಿಳಿದಿದ್ದಾರೆ ಅಂತ ಹೇಳಬಹುದು. ಸ್ನೇಹಿತರೆ, ಈ ಒಂದು ರಸ್ತೆ ಏನಿದೆಯಲ್ಲ, ಇಲ್ಲಿ ತುಂಬ ಅಪಾಯಕಾರಿ ತಿರುವುಗಳಿರುವಂಥದ್ದು, ಹಾಗೆ ಅಪಾಯಕಾರಿಯಾಗಿರುವಂತಹ ರಸ್ತೆಗಳ ನಿರ್ಮಾಣ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ಒಂದು ರಸ್ತೆ ಸಮತಟ್ಟಾಗಿ ನಿರ್ಮಾಣ ಆಗಿಲ್ಲ. ಆ ಒಂದು ಕಡೆ ಹೆಚ್ಚು, ಒಂದು ಕಡೆ ತಗ್ಗು, ಒಂದು ಕಡೆ ದಿಬ್ಬ, ಈ ರೀತಿ ರಸ್ತೆಗಳು ಇಲ್ಲಿ ನಿರ್ಮಾಣವಾಗಿವೆ ಅನ್ನುವಂತಹ ಆರೋಪಗಳಿದೆ. ಸೊ ಈ ಹಿಂದೆ ಶಿರೂರಲ್ಲಿ ಅಥವಾ ಶಿರೂರಿಗೆ ಎಂಟ್ರೆನ್ಸ್ ಆಗಬೇಕಾದ್ರೆ ಈ ಕಮತಗಿ ಮಾರ್ಗದಿಂದ ಒಂದು car ಬರುತ್ತೆ. ಸೊ ಮದುವೆಗೆ ಹೋಗಿರುತ್ತೆ ಅದು. ಸೊ ಇಳಕಲ್ ಅಂತ ಅನ್ಕೊತೀನಿ ನಾನು. ಸೊ ಇಳಕಲ್ ಇಳ್ಕಲ್ಲಿಂದ ಬಿಟ್ಟು ಕಮತಿಗೆಯನ್ನು ದಾಟಿ ಶಿರೂರಿಗೆ ಎಂಟ್ರೆನ್ಸ್ ಆಗಬೇಕಾದ್ರಾಗ ಅಲ್ಲೊಂದು ಪೆಟ್ರೋಲ್ ಬಂಕ್ ಬರುತ್ತೆ. ಆ ಪೆಟ್ರೋಲ್ ಬಂಕನ್ನು ಕ್ರಾಸ್ ಮಾಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿರುವಂತಹ ಡಿವೈಡರ್ಗೆ ಆ car ಅಪ್ಪಳಿಸುತ್ತೆ. ಅಪ್ಪಳಿಸುವಂತಹ ಕೆಲವೇ ಕೆಲವು ಕ್ಷಣಗಳಲ್ಲಿ ಅಲ್ಲಿ ಒಂದು ರೀತಿ ಮಾರಣ ಹೋಮ ಅಂತಾರಲ್ಲ, ಆ ಥರ ಸಂಭವಿಸುತ್ತೆ. ಸೊ ಅಲ್ಲಿ ಹೋಗಿದ್ದಂತಹ ಅಮಾಯಕವಾಗಿರುವಂತಹ ವ್ಯಕ್ತಿಗಳು ಮೃತಪಡ್ತಾರೆ. ಸೊ ಇಷ್ಟೆಲ್ಲ ಬೆಳವಣಿಗೆಗಳಾದ ನಂತರ ಅನೇಕ ರೀತಿಯಾದಂತಹ ಜೀವ ಬಲಿದಾನ ಅಂತ ಹೇಳಬಹುದಾಗಿದೆ ನಾವು. ಯಾಕಂತಂದರೆ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡುವಂತಹ ಹಂತದಲ್ಲಿ ಅನೇಕ ರೀತಿಯಾದಂತಹ ವ್ಯಕ್ತಿಗಳು ಇಲ್ಲಿ ಅಸುನೀಗಿದ್ದಾರೆ. ಸೊ ದಿನವೊಂದಕ್ಕೂ ಇಲ್ಲಿ ಆಕ್ಸಿಡೆಂಟ್ಗಳು ಆಗೇ ಆಗ್ತವೆ. ದಿನವೊಂದಕ್ಕೆ ಒಂದರಿಂದ ಎರಡು ಆಕ್ಸಿಡೆಂಟ್ಗಳು ಇಲ್ಲಿ ಸಂಭವಿಸ್ತವೆ. ಸೊ ಮೊನ್ನೆ ಅಂದರೆ ಕಳೆದ ಎರಡು ದಿನಗಳ ಹಿಂದೆ ಶಿರೂರಲ್ಲಿ ಒಂದು ಆಕ್ಸಿಡೆಂಟ್ ಸಹ ಸಂಭವಿಸಿತು. ಹಾಗೆ ಗದ್ದನಕೇರಿ ಕ್ರಾಸ್ನಲ್ಲಿ, ಹಾಗೆ ಬಾಗಲಕೋಟೆಯ ಟೌನಲ್ಲಿ ಅನೇಕ ರೀತಿಯಾದಂತಹ ಈ ರೀತಿ ಆಕ್ಸಿಡೆಂಟ್ಗಳು ಸಂಭವಿಸ್ತವೆ. ಸೊ ಇದಕ್ಕೆಲ್ಲ ಕಾರಣ ಏನಂತಂದರೆ ಈ ರಸ್ತೆಯ ವಿಳಂಬ, ಈ ರಸ್ತೆ ನಿರ್ಮಾಣದ ವಿಳಂಬ ನೀತಿ ಏನಿದೆಯಲ್ಲ, ಇದಕ್ಕೆ ಮುಖ್ಯವಾಗಿರುವಂತಹ ಕಾರಣಗಳು. ಯಾಕೆ ಅಧಿಕಾರಿಗಳು ಈ ರೀತಿ ಅಂದರೆ ಈ ರೀತಿ ವಿಳಂಬ ಮಾಡ್ತಕ್ಕಂತಹ ಈ ಒಂದು ಕಂಪನಿಯ ವಿರುದ್ಧ ತಿರುಗಿ ಬಿದ್ದಿಲ್ಲ ಅಥವಾ ಅದರ ಮೇಲೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥದ್ದು ಈಗ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ರಸ್ತೆ ನಿರ್ಮಾಣ ತುಂಬ ಸ್ಲೋ ಆಗಿ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಈ ರಸ್ತೆ ಕಾಮಗಾರಿ ನಡೀತಾ ಇದೆ, ಆದರೆ ಪೂರ್ಣಗೊಂಡಿಲ್ಲ. ಇದರಿಂದ ಅನೇಕ ರೀತಿಯಾದಂತಹ ಅಪಘಾತಗಳು ಸಂಭವಿಸ್ತವೆ. ಸೊ bike ಗಳಲ್ಲಿ, ಸೊ ಬಸ್ಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ, ಈ ಟಮ್ ಟಮ್ಗಳಲ್ಲಿ ನಮ್ಮ ಜನ ಅಡ್ಡಾಡ್ತಾ ಇರ್ತಾರೆ. ಸೊ ಅವರ ಜೀವಕ್ಕೆ ಬೆಲೆ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಈಗ ಸದ್ಯಕ್ಕೆ ಬಾಗಲಕೋಟೆಯಲ್ಲಿ ಎದ್ದಿವೆ. ಸೊ ಬಾಗಲಕೋಟೆಯಲ್ಲಿ ಕುತುಬುದ್ದೀನ್ ಖಾದಿಯವರು, ಹಾಗೆ ರವಿ ಕುಮಟಿಗೆಯವರು, ಶೇಖರ್ ಮಾಣಿಯವರು, ಶ್ರೀನಿವಾಸ್ ಬಳ್ಳಾರಿಯವರು, ಅನೇಕ ಜನ ಇವತ್ತು ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಬಸವೇಶ್ವರ ವೃತ್ತದಲ್ಲಿ ತಮ್ಮ ಒಂದು ಪ್ರತಿಭಟನೆಯನ್ನು ಅಥವಾ ಪ್ರತಿಭಟನೆಯ ಬಿಸಿಯನ್ನು ಮುಟ್ಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನಾದರೂ ಈ ರಸ್ತೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಅಲ್ಲಿನ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಹೋಗಿ ಆ ಒಂದು ರಸ್ತೆ ಏನಿದೆ ಆ ತ್ವರಿತಗತಿಯಲ್ಲಿ ಆ ರಸ್ತೆ ಜನರಿಗೆ ಸದುಪಯೋಗವಾಗುವಂತಹ ಅಣಿಯಾಗಿಸಬೇಕು ಅನ್ನುವಂಥದ್ದು ನಮ್ಮ ಕೆ ಟಿ ಟಿವಿಯ ಕಳಕಳಿಯಾಗಿದೆ. ಈ ಬಸವೇಶ್ವರ ವೃತ್ತದಲ್ಲಿ ಹೋರಾಟವನ್ನು ಮಾಡ್ತಿರುವಂತಹ ಅಥವಾ ಈ ಪ್ರತಿಭಟನೆಯನ್ನು ಮಾಡ್ತಿರುವಂತಹ ಒಂದಿಷ್ಟು ನಾಯಕರ ಬಗ್ಗೆ ನಿಮಗೆ ಹೇಳಲೇಬೇಕು. ಸೊ ಇಲ್ಲಿ ಕುತುಬುದ್ದೀನ್ ಖಾಜಿ ಅವರಿದ್ದಾರೆ. ಇವರು ರೈಲ್ವೆ ಒಂದಿಷ್ಟು ಸಮಸ್ಯೆಗಳ ಪರವಾಗಿ ಅಥವಾ ಈ ರೈಲ್ವೆಯಲ್ಲಿ ಆಗ್ತಕ್ಕಂತಹ ಅನ್ಯಾಯಗಳು, ಸೊ ಒಂದಿಷ್ಟು ಸಮಸ್ಯೆಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ ಅನೇಕ ರೀತಿಯಾದಂತಹ ಹೋರಾಟವನ್ನು ಮಾಡಿದ್ದಾರೆ ಕುತುಬುದ್ದೀನ್ ಖಾಜಿಯವರು. ತಮ್ಮ ವೈಯಕ್ತಿಕವಾಗಿರುವಂತಹ ಕೆಲಸಗಳನ್ನು ಬಿಟ್ಟು ಸಮಾಜಕ್ಕಾಗಿ ಜನಪರ ಕಾರ್ಯಗಳನ್ನು ಮಾಡುವಲ್ಲಿ ಕುತುಬುದ್ದೀನ್ ಖಾಜಿಯವರು ಬಾಗಲಕೋಟೆಯಲ್ಲಿ ಅವರ ಹೆಸರು ಮುಂಚೂಣಿಯಲ್ಲಿ ಕೇಳಿಬರುತ್ತೆ. ಹಾಗೆ ಇನ್ನೋರ್ವರಾಗಿರುವಂತಹ ರವಿ ಕುಮಟಿಗೆಯವರು ವ್ಯಾಪಾರಸ್ಥರ ಸಂಘದ ಮುಖ್ಯಸ್ಥರು. ಸೊ ಇವರು ತಮ್ಮ ವೈಯಕ್ತಿಕ ಕೆಲಸಗಳನ್ನು ಅಲ್ಲದೇನೆ ಈ ಸಮಾಜ ಪರ ಕೆಲಸಗಳನ್ನು ಮಾಡ್ತಾ, ಹಾಗೆ ವ್ಯಾಪಾರಸ್ಥರಿಗೆ ಏನಾದರೂ ಕುಂದುಕೊರತೆಗಳಾದರೆ ಅವರಿಗೆ ಅಂದರೆ ಅವರ ಒಂದು ಸಂಕಷ್ಟಕ್ಕೆ ಮುಂಚೂಣಿಯಲ್ಲಿ ಬಂದು ನಿಲ್ಲೋರು ರವಿ ಕುಮಟಿಗೆಯವರು. ಸೊ ರವಿ ಕುಮಟಿಗೆಯವರು ಇವತ್ತು ವ್ಯಾಪಾರಸ್ಥರಂದರೆ ಈ ಬಾಗಲಕೋಟೆಯಲ್ಲಿ ವ್ಯಾಪಾರ ಡೌನ್ ಆಗ್ತಾ ಇದೆ, ಸೊ ವ್ಯಾಪಾರ ಇಲ್ಲ ಅನ್ನುವಂತಹ ಒಂದು ಧ್ವನಿಯನ್ನು ಎತ್ತಿದ್ರು. ಅದಕ್ಕೆ ಕಾರಣಗಳೇನಂತಂದರೆ ಈ bagalkot, navanagar, ವಿದ್ಯಾಗಿರಿ ಈ ರೀತಿ ನಮ್ಮ ಬಾಗಲಕೋಟೆ ಹರಿದು ಹಂಚಿ ಹೋಗಿದೆ. ಸೊ ಇವುಗಳನ್ನೆಲ್ಲ ಒಂದು ನಾವು ಅಂದರೆ ಈ ವ್ಯಾಪಾರವನ್ನು ಒಗ್ಗೂಡಿಸಬೇಕು ಅಂತಂದರೆ ಒಂದೇ ರೀತಿಯಲ್ಲಿ ಅಂದರೆ ಒಂದು ಸಂಕೀರ್ಣದಲ್ಲಿ ವ್ಯಾಪಾರ ನಡೀಬೇಕು. ಹೀಗಾಗಿ ಒಂದು ಕಡೆ ವ್ಯಾಪಾರಸ್ಥರು ನೆಲೆ ನಿಲ್ಲಬೇಕಂತಂದರೆ ಅದಕ್ಕೆ ಮಳಿಗೆಗಳೇನಿದೆ ಅಲ್ಲ, ಇವೆಲ್ಲ ಒಂದೇ ಕಡೆ ಆಗಬೇಕು ಅನ್ನುವಂತಹ ಒಂದು ಕೂಗನ್ನು ರವಿ ಕುಮುಟಿಗೆ ಅವರು ಮಾಡಿದ್ದಾರೆ. ಸೊ ಮಾಡ್ತಾ ಇದ್ದಾರೆ. ಹಾಗೆ ಅವರು ಆ ವಿಷಯದಲ್ಲಿ ಸಕ್ಸಸ್ ಸಹ ಆಗ್ತಾರೆ. ಸೊ ಈ ರೀತಿ ರವಿ ಕುಮುಟಿಗೆ ಅವರಿದ್ದರೆ, ನಂತರ ಶೇಖರ್ ಮಾಣಿ ಅವರು, ಇವರು ವೈದ್ಯರು. ಸೊ ಇವರು ತಮ್ಮ ವೈದ್ಯ ವೃತ್ತಿಯೊಂದಿಗೆ ಸಮಾಜಪರ ಕಾರ್ಯಗಳನ್ನು ಮಾಡುವಂಥವ್ರು. ಹಾಗೆ ಸಾಮಾಜಿಕವಾಗಿ ಯಾವುದೇ ಕುಂದು ಕೊರತೆಗಳು ಸಮಾಜಕ್ಕೆ ಬಿದ್ದರೆ ಮುಂಚೂಣಿಯಲ್ಲಿ ಇವರು ಇರ್ತಾರೆ ಶೇಖರ್ ಮಾಣಿ ಅವರು. ಹಾಗೆ ತಮ್ಮ ಒಂದು ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಒಂದಿಷ್ಟು ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತಾರೆ. ಹಾಗೆ ಮಾನವೀಯ ಕಳಕಳಿಯನ್ನು ಹೊಂದಿರುವಂಥವರು, ಸಮಾಜಪರ ಮುಖಿಯಾಗಿರುವಂಥವರು, ಅನೇಕ ರೀತಿಯಂತಹ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇನ್ನು ಶ್ರೀನಿವಾಸ್ ಬಳ್ಳಾರಿಯವರ ಬಗ್ಗೆ ನಿಮಗೆ ಗೊತ್ತಿದೆ ಅನಿಸುತ್ತೆ, ಆದರೂ ಸಹ ನಾನು ಹೇಳ್ತೀನಿ. ಸೊ ಶ್ರೀನಿವಾಸ್ ಬಳ್ಳಾರಿಯವರು ಇವರು ಕಾಂಗ್ರೆಸ್ ಮುಖಂಡರು. ಕಾಂಗ್ರೆಸ್ನಲ್ಲಿ ಅನೇಕ ರೀತಿಯಾದಂತಹ ಕಾರ್ಯಗಳನ್ನು ಮಾಡಿದ್ದಾರೆ, ಅನೇಕ ರೀತಿಯಾದಂತಹ ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಅವರ ಸಾಮಾಜಿಕ ಕಾರ್ಯಗಳು ನಾವು ಇನ್ನೂ ಸಹ ನೆನೆಸಿಕೊಳ್ತಾನೆ ಇರ್ತೇವೆ. ಯಾಕೆಂತಂದರೆ ಯಾವ ಒಬ್ಬ ವ್ಯಕ್ತಿಗೆ ಏನಾದರೂ ವೈಯಕ್ತಿಕವಾಗಿ ಅಥವಾ ಸಾಮಾಜಿಕವಾಗಿ ಅಥವಾ ಓವರ್ ಆಲ್ ಅಂತೀವಲ್ಲ, ಆ ರೀತಿ ಏನಾದರೂ ಒಂದು ಸಮಸ್ಯೆಗಳಾದರೆ ಶ್ರೀನಿವಾಸ್ ಬಳ್ಳಾರಿ ಅವರನ್ನೇ ಒಂದು ಫೋನ್ ಹಚ್ಚಿದರೆ ಸಾಕು, ಆ ಕ್ಷಣನೇ ಬಂದು ಏನು ಸಹಾಯ ಬೇಕು, ನಮ್ಮಿಂದ ಏನು ಸಹಾಯ ಕೇಳಿ ನೀವು ಅಂತ ಹೇಳಿ ಮುಂಚೂಣಿಯಲ್ಲಿ ಇರುವಂಥವ್ರು ಶ್ರೀನಿವಾಸ್ ಬಳ್ಳಾರಿ ಅವರು. ಹಾಗೆ ಯಾವ ರೀತಿ ಶ್ರೀನಿವಾಸ್ ಬಳ್ಳಾರಿ ಅವ್ರನ್ನ ನಾನು ನೆನೆಸ್ಕೊತೀನಿ ಅಂತಂದರೆ, ನಾನೊಂದು ದಿನ ಕಾಂಗ್ರೆಸ್ ಆಫೀಸ್ಗೆ ಹೋಗಿದ್ದೆ. ಸೊ ಹೋದಾಗ ಅವರು, ಇದನ್ನು ನೀವು ಕಾಂಗ್ರೆಸ್ ಆಫೀಸ್ ಅನ್ಕೋಬೇಡಿ, ನಿಮ್ಮ ಒಂದು ಕಾರ್ಯಕ್ಷೇತ್ರ ಅಂದ್ಕೊಳ್ಳಿ, ಅಥವಾ ನಿಮ್ಗೇನಾದರೂ ಕೆಲಸಗಳಿದ್ದರೆ ಬಂದು ಇಲ್ಲಿ ಮಾಡ್ಕೊಳ್ಳಿ. ಯಾಕೆಂತಂದರೆ ಬಾಗಲಕೋಟೆಯಲ್ಲಿ ನಿಮ್ಮದು ಕಚೇರಿ ಇದ್ದಿಲ್ಲ, ಆವಾಗ ಕಚೇರಿಯನ್ನು ಬಾಗಲಕೋಟೆಯಲ್ಲಿ ಮಾಡಿದ್ದಿಲ್ಲ. ಸೊ ಅವಾಗ ಹೇಳಿದರು, ನಿಮ್ದು ಏನಾದರೂ ಎಡಿಟಿಂಗ್ ಕೆಲಸಗಳಿದ್ದರೆ ಅಥವಾ ಇನ್ನೇನಾದರೂ ಇದ್ದರೆ ಅಥವಾ ನಿಮ್ಮ ಲ್ಯಾಪ್ಟಾಪ್ಗಳನ್ನು ಕ್ಯಾಮ್ರಾಗಳನ್ನು ಚಾರ್ಜ್ ಹಾಕ್ಕೊಳ್ಳೋದಿದ್ದರೆ ಬನ್ನಿ, ನಮ್ಮ ಕಾಂಗ್ರೆಸ್ ಆಫೀಸ್ ನಿಮ್ಗೆ ಯಾವಾಗಲೂ ತೆಗೆದಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ನಾನು ಒಂದು ಮಾತನ್ನು ಹೇಳಿದ್ದೆ ಸರ್ಗೆ, ಸರ್ ನಾವು ವರದಿಗಾರರು ಸರ್, ಈ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನುವಂಥದ್ದು ನಮ್ಮಲ್ಲಿ ಇರಲ್ಲ, ಸೊ ಒಂದು ಕಡೆ ಬಂದರೆ ಏನಾದರೂ ಸಮಸ್ಯೆಗಳಾಗ್ತವೆ ಅನ್ನುವಂಥದ್ದು. ಸೊ ಅವರು ಆಗ ಒಂದು ಮಾತನ್ನು ಹೇಳಿದರು, ಇಲ್ಲಿ ಯಾವುದೇ ಪಕ್ಷ ಭೇದ ಭಾವ ನೋಡಬೇಡಿ, ನೀವು ವರದಿಗಾರರು ಯಾವಾಗಲೂ ಪಕ್ಷಾತೀತವಾಗಿರ್ತೀರಿ, ಪಕ್ಷಾತೀತವಾಗಿ ವರದಿ ಮಾಡಿ. ಸೊ ನಮ್ಮದು ಯಾವುದೇ ರೀತಿಯಂತಹ ಅಭ್ಯಂತರವಿಲ್ಲ, ನಿಮಗೆ ಸದಾಕಾಲ ನಮ್ಮ ಆಫೀಸ್ ತೆರೆದಿರುತ್ತೆ ಅನ್ನುವಂಥದ್ದನ್ನು ಹೇಳಿದರು. ಹಾಗೆ ಅಲ್ಲಿರುವಂತಹ ಒಬ್ಬ ಪ್ಯೂನ್ಗೆ ಕರೆಸಿ ಸಹ ನನ್ನನ್ನು ಪರಿಚಯ ಮಾಡಿಕೊಟ್ರು. ಸರ್ ಯಾವಾಗಲೂ ಬಂದರೆ ಅವ್ರಿಗೇನು ಬೇಕು ಅದರ ವ್ಯವಸ್ಥೆ ಮಾಡಪ್ಪ ಅನ್ನುವಂಥ ಮಾತುಗಳನ್ನು ಸಹ ಹೇಳಿದರು. So thank you thank you very much Srinivas Ballari sir ಅವ್ರಿಗೆ. ನೋಡಿದ್ರಲ್ಲ, ಇಷ್ಟೆಲ್ಲ ನಮ್ಮ ಧುರೀಣರು ಬಾಗಲಕೋಟೆಯಲ್ಲಿದ್ದಾರೆ, ಹೋರಾಟಗಾರರು. ಸೊ ಅವರೆಲ್ಲ ಅವರಿಗೆಲ್ಲ ಒಳ್ಳೇದಾಗಲಿ, ಮುಂಬರುವ ದಿನಗಳಲ್ಲಿ ಅವರು ಅಂದ್ಕೊಂಡಿರುವಂತಹ ಕೆಲಸಗಳು ವೃದ್ಧಿಸಲಿ ಅಂತ ಹೇಳ್ತಾ KT TV ಕಡೆಯಿಂದ ಯಾವಾಗಲೂ ಈ ಹಿರಿಯರ ಹಿಂದೆ ನಮ್ಮ K T T V Kannada ಇರುತ್ತೆ. ಸೊ ಬಾಗಲಕೋಟೆಯಲ್ಲಿ ಮ್, ಒಳ್ಳೆಯ ಮನಸ್ಸುಗಳಿವೆ, ಸೊ ಒಳ್ಳೆಯ ಹೋರಾಟಗಾರರಿದ್ದಾರೆ, ಸೊ ತಮ್ಮ ಇಟ್ಟ ಗುರಿಯನ್ನು ಬಿಡದಂತಹ ಹೋರಾಟಗಾರರಿದ್ದಾರೆ. ಸೊ ಎಲ್ಲ ಹೋರಾಟಗಾರರ ಹಿಂದೆ ನಮ್ಮ K T T V Kannada ಸದಾ ಇರುತ್ತೆ. ಸೊ ಹಾಗೆ ಆ, ವೀಕ್ಷಕ ಪ್ರಭುಗಳೇ, ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಈ ಒಂದು ವರದಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಸೊ ಈ ರಸ್ತೆಯ ಬಗ್ಗೆ ತಮಗೆ ಏನು ಅನಿಸುತ್ತೆ ಅನ್ನೋದನ್ನು ವೀಕ್ಷಕರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏಕೆಂತಂದರೆ ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯವಾಗಿರುವಂಥದ್ದು. ಸೊ ನಿಮ್ಮ ಅಭಿಪ್ರಾಯದ ಮೇಲೆ ಒಂದಿಷ್ಟು ಆ, ವಿಷಯಗಳ ತೀರ್ಮಾನವಾಗ್ತವೆ, ಒಂದಿಷ್ಟು ವರದಿಗಳ ತೀರ್ಮಾನವಾಗ್ತವೆ. ಸೊ ಆ ನಿಟ್ಟಿನಲ್ಲಿ ಬಾಗಲಕೋಟೆಯಲ್ಲಿ K T T V ತನ್ನದೇ ಆಗಿರುವಂತಹ ಕಾರ್ಯವನ್ನು ಮಾಡುತ್ತೆ ಅಂತ ಹೇಳ್ಬೋದು. ಸೊ ಮತ್ತೊಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.